ನಾಳೆ ಏಪ್ರಿಲ್ 16ರಂದು Kalaburagi ಗೆ ಆಗಮಿಸುತ್ತಿರುವ ಸಿಎಂ Siddaramaiah ಅವರಿಗೆ Kalaburagi ಯ ರೈತ ಮುಖಂಡರ ನಿಯೋಗ ಭೇಟಿ ಮಾಡಿ ತೊಗರಿ ಬೆಳೆಗಾರರ ಸ್ಥಿತಿಯನ್ನು ಮನವರಿಕೆ ಮಾಡಲಾಗುವುದು ಎಂದು ರೈತ ಹೋರಾಟ ಸಮಿತಿ ಮುಖಂಡರು ತಿಳಿಸಿದ್ದಾರೆ. ಇನ್ನು ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಮುಖಂಡರಾದ ಅವಣ್ಣ ಮ್ಯಾಕರೆ ಹಾಗೂ ದಯಾನಂದ್ ಪಾಟೀಲ್ ಅವರು, ಬೆಳೆ ವಿಮೆ ಇಲ್ಲದ ರೈತರಿಗೆ ತಮ್ಮ ಕೃಷಿ ನಿರ್ದೇಶಕರ ಅಂಕಿ ಸಂಖ್ಯೆಯಂತೆ ಸುಮಾರು 300 ಕೋಟಿ ಪರಿಹಾರ ನೀಡುವಂತೆ ನಿಯೋಗ ಭೇಟಿಯಾಗಿ ತಿಳಿಸಲಿದ್ದೇವೆ. ಈ ಹಿಂದೆ Kalaburagi ಗೆ 2 ಬಾರಿ ಭೇಟಿ ನೀಡಿದ ಸಂದರ್ಭದಲ್ಲಿ ರೈತ ಮುಖಂಡರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದಾಗ ನೇಟೆ ರೋಗದಿಂದ ತುತ್ತಾಗಿರುವ ರೈತರಿಗೆ ಪರಿಹಾರ ನೀಡುವುದಾಗಿ ಮತ್ತು ಸರ್ಕಾರ ಅವರ ಪರವಾಗಿದೆ ಎಂದು ತಿಳಿಸಿದರು. ಕೊಟ್ಟ ಮಾತಿನಂತೆ ಸರ್ಕಾರ ರೈತರ ನೆರವಿಗೆ ಬರಬೇಕು ಎಂದು ಆಗ್ರಹಿಸಿದ್ದಾರೆ.
ಬರೋದ್ರಿಂದ ಆ 300 ಕೋಟಿನೂ ಕೂಡ ಈ ರೈತರಿಗೆ ಬಿಡುಗಡೆ ಮಾಡಲಿ ಅಂತಕ್ಕಂಥದ್ದು ಒತ್ತಾಯ ಮತ್ತು ವಿನಂತಿನೂ ಕೂಡ ಇರ್ತದೆ. ಯಾಕಪ್ಪ ಅಂದರೆ ಆ ಟೈಮ್ನಲ್ಲಿ ನಮಗೆ ಸಕಾರಾತ್ಮಕವಾಗಿ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ Priyank Kharge ಅವರಾಗಲಿ, ಶರಣ್ ಪ್ರಕಾಶ್ ಪಾಟೀಲ್ರಾಗಲಿ ಮತ್ತು ಅಲ್ಲಿ ಶಾಸಕರು, ಯಾವುದೇ ಶಾಸಕರು, ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್, ಎಲ್ಲರೂ ಕೂಡ ನಮಗೆ ಸಂಪೂರ್ಣವಾದಂಥ ಬೆಂಬಲ ಮಾಡಿ ಈ ರೈತರಿಗೆ ಸಹಕಾರ ಮಾಡಬೇಕಂತಕ್ಕಂಥ ಸರ್ಕಾರದಲ್ಲಿ ಒತ್ತಾಯನೂ ಕೂಡ ಮಾಡಿದರು. ಹಾಗಾಗಿ ಆ ನಿಟ್ಟಿನಲ್ಲಿ ಉಳಿದಿರ್ತಕ್ಕಂಥ ಹಣ ನಮಗೆ 677 ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು NDRF ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು. ಬಹುಶಃ ನಮಗನ್ನಿಸೋ ಮಟ್ಟಿಗೆ ತಿಳಿದಿಲ್ಲ, ಪರಿಹಾರನೇ ಇನ್ನೂ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಅದು ಪರಿಹಾರ ಅಲ್ಲ, ಇನ್ಶೂರೆನ್ಸ್ ಅಂತಕ್ಕಂಥದ್ದು. ಇನ್ಶೂರೆನ್ಸ್ ಅಂದ್ರೆ ನಾವು ಕಟ್ಟಿರ್ತಕ್ಕಂಥ ದುಡ್ಡು ಬಂದಿರ್ತಕ್ಕ ಅಂತ ಅನಿಸ್ತದೆ. ಹಾಗಾಗಿ ಅದೇನಾದರೂ ಇರ್ಬೋದು, ಕೊಟ್ಟಿದ್ದೀರಿ, ತಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಇನ್ನು ವಿಮೆ ರಹಿತ ತೊಗರಿ ಬೆಳೆಗಾರ ನೆಟೆ ಹೋಗಿರ್ತಕ್ಕಂಥದ್ದು ಆ ವಿಷಯ ಬಂದಾಗ ಇನ್ನೂ 300 ಕೋಟಿ ರೂಪಾಯಿ ಪರಿಹಾರ ಈ ಜಿಲ್ಲೆಯ ರೈತರಿಗೆ ಕೊಡಬೇಕಂತಕ್ಕಂಥದ್ದು ಕೂಡ ನಮ್ಮ ಉದ್ದೇಶ ಇದೆ. ಇನ್ನೊಂದು ಏನಪ್ಪ ಅಂದ್ರೆ Kalaburagi ಜಿಲ್ಲೆ ಬೆಳೆಗಾರರಿಗೆ GI tag ಪಹಣಿ ಇದ್ದವರಿಗೆ ರೈತರ ಮಾನ್ಯತೆ ನೀಡಬೇಕು. ಯಾರಿಗೆ ಪಹಣಿ ಇದೆ GI tag ಅವ್ರು ಸ್ವತಃನೇ ಮಾಡಿಸ್ಬೇಕು. GI tag ಅಂದ್ರೆ ಗೊತ್ತಾಗಿಲ್ಲ, ಬಹುಶಃ ಸರ್ಕಾರನೇ ಗೊತ್ತು ಮಾಡಬೇಕು. ಸಾಮಾನ್ಯವಾಗಿ ಅಲ್ಲಿ ಅಲ್ಲಿ ಗೊತ್ತದ GI tag ಅಂದ್ರೆ ಅತ್ಯಂತ ಪ್ರಮುಖವಾದಂಥ ನಮ್ಮ Kalaburagi ಜಿಲ್ಲೆಯ ತೊಗರಿ ಇರೋದ್ರಿಂದ ಅದರಲ್ಲಿ.